ಫಸ್ಟ್ ಟೈಮ್ ಫ್ಲೈಟಲ್ಲಿ ಹೋಗ್ತಾ ಇದೀವಿ. ಏನೋ ಪ್ಯಾಕಿಂಗ್ ಫುಲ್ ಜೋರಾಗಿ ನಡೀತಿದೆ.
ಒಳಗಡೆ ಮನೆ ಒಳಗಡೆ ಬರಲ್ಲ ಅಂದ್ಬಿಟ್ಟು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ.
ಮುಚ್ಕೊಂಡು ಹೋಗ ಆ ಕಡೆಗತ್ತ.
ಬಂದಳು ಕಾಂಚನ.
ಬೇಕು ಅಂತ ಒಳ್ಳೆ ಬಸ್ರು ಬೇಸ್ಕೊಂಡ್ ಬೈಸ್ಕೊಂಡ್ಬಿಟ್ಟವಳ ತಂಗಿ.
ಲೇಡಿ ಬಾಂಡ್ ಸಂಧ್ಯಾ ಜೈ.
ಹೆಂಗೆ ನಮ್ಮಪ್ಪ ಗಾಯ್ಸ್, ನಮ್ಮಪ್ಪ ಗೈಸ್. ನಾನು ಇವಾಗ ತಾನೇ ತೇಜನ್ ಬಿಟ್ಟು ಬಂದೆ. ಆ್ಯಂಡ್ ಇಲ್ಲಿ ಬಂದಿದ ತಕ್ಷಣ ನನಗೆ ಒಂದು ಮಿನಿ ಸರ್ಪ್ರೈಸ್. ಇಲ್ಲಿ ನೋಡಿ, ಚೋಟಸ್ ಬಂದ್ಬಿಟ್ಟಿದ್ದಾರೆ ಮನೆಗೆ. ಫುಲ್ ಖುಷಿ ನಾನಂತೂ. ಬೇಗ ಲಿಫ್ಟ್ ಒಳಗಡೆ ಹೋಗ್ಬಿಡಿ, ನಾಯಿ ಕರೆಕ್ಟ್. ಯೋ, ಒಬ್ಬೊಬ್ರು ಒಂದೊಂದು ಕಡೆಯಿಂದ ಬಂದಿದಾರಂತೆ. ಇವರೆಲ್ಲ ನನಗೆ ಶಾಕೇ ಬರ್ಸ್ತವ್ರೆ. ನಡ್ ಎಲ್ಲಿಂದ ಬಂದ್ರಿ ಅಂದೆ, ಬಸ್ಸಲ್ಲಿ ಬಂದ್ರ ಅಂದ್ರೆ, ಇಲ್ಲ ನಡ್ಕೊಂಡ್ ಬಂದ್ರಂತೆ. ಎಲ್ಲೆಲ್ಲಿಂದ ಬಂದ್ರಿ ಹೇಳ್ರಿ?
ಇವಳು ಆವಳಿಯಿಂದ ಬಂದು, ನಾನು ಬ್ರಿಲಿಯಂಟ್ ನ್ಯಾಷನಲ್ ಸ್ಕೂಲಿಂದ ಬಂದೆ. ಇವಳು ಇಲ್ಲೇ ಇರೋದು, ಮತ್ತೆ ಇವಳು ನಮ್ ಜೊತೆ ಬಂದ್ಲು.
ಒಟ್ನಲ್ಲಿ ಇಷ್ಟು ಜನ ನಡ್ಕೊಂಡ್ ಬಂದ್ರ
ಚೆನ್ನಾಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ?
ಗೈಸ್? ನಂಗಂತೂ ಖುಷಿನೇ ಆಗ್ಬಿಡುತ್ತೆ ಹಿಂಗೆಲ್ಲ ಆದಾಗ ನಡ್ಕೊಂಡು ನನ್ಗೋಸ್ಕರ ಅಷ್ಟು ದೂರದಿಂದ. ಯಪ್ಪ, ಇವ್ರ ಜ್ಯೂಸು ಹಾಕಿಲ್ಲ ನಮ್ಮ ಮನೇಲಿ. ಸಂಧ್ಯಾಕ ನೋಡಿ ಎಕ್ಸೈಟ್ಮೆಂಟ್ ಬಂದ್ಬಿಟ್ಟೆ ಅಂದ್ರೆ ನನಗೆ ಹೆಂಗಾಗ್ಬೇಡ.
ನಮ್ ನಂಬರ್ ಗೊತ್ತಿದ್ದು, ನಾವು ಎಕ್ಸೈಟಲ್ಲಿ ಹೋಗಿದ್ದಿದ್ದು.
ಎಕ್ಸೈಟ್ಮೆಂಟ್ ಎಲ್ರಿಗೂ ಒಂಥರ ಖುಷಿ. ಎಲ್ಲ ಹಿಂಗ್ ಮಾಡ್ಬಿಟ್ರೆ ನನ್ಗೇನಿಲ್ಲ, ಹಾರ್ಟ್ ಅಟ್ಯಾಕ್ ಬರುತ್ತೆ ಇಷ್ಟರಲ್ಲಿ. ನೀರ್ ಕುಡಿಯಲ್ಲ ನೀನು?
ಕುಡ್ದೆ ಅಕ್ಕ, ಕುಡ್ಬಿಟ್ಟು ಕೊಟ್ಟಿದ್ವಿ.
ನೀವೆಲ್ಲ ಒಂದೇ ಸ್ಕೂಲಾ?
ಹಾ, ಒಂದೇ ಸ್ಕೂಲ್ ಅಕ್ಕ.
ಯಾವ ಯಾವ ಕ್ಲಾಸು?
ಏಯ್ತ್ ಎಲ್ಲರೂ.
ಎಲ್ಲರೂ Plan ಮಾಡ್ಕೊಂಡು ನಿಮ್ಮ ನಿಮ್ಮ ಮನೆಗೆ ಬಂದಿರೋದು.
Best friends, nice. ಹಿಂಗೆ ಇರಿ, ದೊಡ್ಡವರಾದ್ಮೇಲೆ ಕೆಲ್ಸಕ್ಕೆ ಹೋದ್ಮೇಲೆ ಜೊತೆಲೇ ಇರ್ಬೇಕು. ಯಾವಾಗಿಂದ ಬೆಸ್ಟ್ ಫ್ರೆಂಡ್ಸ್?
ಫಸ್ಟ್ ಸ್ಟ್ಯಾಂಡರ್ಡ್.
ನಾವು ಫಸ್ಟ್ ಇಂದಾನು ಬೆಸ್ಟ್ ಫಸ್ಟ್ ಪ್ರೀ ಕೆ ಜಿಂದಾನು ಬೆಸ್ಟ್ ಫ್ರೆಂಡ್ಸ್.
ಆದ್ರೆ
ಓ,
ಒಂದೇ ಸ್ಕೂಲ್.
ಅವಳಲ್ಲಿ.
ಒಂದೇ ಸ್ಕೂಲು.
ಅವಳಳ್ಳಿಯಿಂದ ನಡ್ಕೊಂಬರುವಂಥದ್ದು ಏನಿತ್ತು ನಿನಗೆ?
ಸಂಧ್ಯಾಕ ನೋಡ್ಬೇಕಂದ್ಬಿಟ್ಟು ನಡ್ಕೊಂಡ್ ಬಂದ್ಬಿಟ್ವಿ.
ಅವಳು ಅಲ್ಲೇ ಸಿಕ್ಕಿದ್ಲಲ್ಲ ಸಂಜೆ, ಅವಳಲ್ಲೇ ಸಿಕ್ಕೋಳು.
ನಿನಗೆ ನನ್ನ ಮೇಲೆ ಪ್ರೀತಿ ಇಲ್ಲ ಅಂದ್ರೆ ನಂಗೆ ಅರ್ಥ ಆಗುತ್ತೆ. ಅವ್ರಿಗೆ ನನ್ನ ಮೇಲೆ ಸ್ಯಾನೆ ಪ್ರೀತಿ ಇದೆ, ಆಯ್ತಾ?
ಅಯ್ಯ, ಬಚ್ಚಲಿ ಲಲಿತನೇ
ನಮ್ ನಾಯನ ಎಲ್ರ ಮುಂದೆ ಅವಮಾನ ಮಾಡೋದೆ ನನ್ನ. ಪವಿ.
ಯಾರನ್ನ ನಿಮ್ಮ ಮನೆ ಒಳಗೆ ಟಿವಿದ್ದು ರಿಮೋಟ್ ಯಾರನ್ನ ಎತ್ ಮಾಡಿಕಂತೀರ? ಇದು ನ್ಯಾಯನ? ಎರಡು ಮೂರು ದಿನದಿಂದ ಟಿವಿದ್ದು
ಹ್ಞೂ, ಏ ನ್ಯಾಯನ? ಹ್ಞೂ ಹ್ಞೂ. ಅಲ್ಲ, ಅವರು ಸಂಧ್ಯಾ ಫ್ಯಾನ್ಸ್, ಅವರು ಸಿದ್ದಪ್ಪನ ಫ್ಯಾನ್ಸ್ ಅಲ್ಲ.
ಫ್ಯಾನ್ಸೇ ಅವ್ರದ್ದು ರೀಲ್ಸ್ ನೋಡಕ್ಕೆ ಅಲ್ಲಿ ಇಲ್ವಲ್ಲ, ಏನ್ ಮಾಡೋದು?
ನಮ್ಮ ತಾತನ ರಿಮೋಟ್ ಕದ್ದಿಕೊಂಡಿದ್ದೀನಿ, ಸೀರಿಯಲ್ ನೋಡ್ತಾಳೆ ಹಾಕ್ತಾರೆ.
ಈಗ ಸೀರಿಯಲ್ ಸೀರಿಯಲ್ ನೋಡ್ತಾರೆ, ರಿಮೋಟ್ ಅದು ಇದ್ದೇ ತಾನೇ ಅವ್ರನ್ನೆಲ್ಲ ನೋಡೋದು ನಾವು.
ಏನ್ ನೋಡ್ಬೇಕು ಟಿವಿ ಆನ್ ಮಾಡಿದ ತಕ್ಷಣ? Sandhyavlogs ನೋಡ್ಬೇಕಾ, ಸೀರಿಯಲ್ ನೋಡ್ಬೇಕಾ?
ಸಂಧ್ಯಾ ವ್ಲಾಗ್.
ಹೆಂಗೆ ಹೆಂಗೆ ಇಬ್ರು ಚಪ್ಪು.
ಅప్పుడే చెప్పింది.
ಸ್ವಲ್ಪ ಕೃಷ್ಣ ಸುಂದ್ರಿನ್ ಕರೀರಿ, ಬರ್ತಾ ಇಲ್ಲ ಅವಳು. ಬಂದೆ ವೆಬ್ಬಿ ಇವಾಗ ಎದ್ದಿರ್ತಾಳೆ.
ಆ ನಿನ್ನಗ ನಿನ್ನಾಗ
ಇದ್ಲು. ಅವಲಕ್ಕಿ ಚಿತ್ರಾನ್ನ ಮಾಡಿ ಅವ್ರ ತಾತಂಗೆ ಕೊಟ್ಟು
ಚಿತ್ರಾನ್ನ ಮಾಡಿ ಊಟಕ್ಕಿಕ್ಕಿ ಅವಳು ಬಿಸಿನೀರು ಕೊಟ್ಟು ಹೋಗೈತೆ.
ಹ್ಞೂ, ಅದೇ ಇವೆಲ್ಲ ಮಾಡಿರ್ಲಿಲ್ಲ ಅಂದಿದ್ದಿದ್ರೆ ಹ್ಞೂ ಬೈತಿದ್ದೆ.
ಸೋಮಾರಿ ಅಂತ ಇಂತೆ. ಕೊಡು, ಸ್ವೀಟ್ ಕೊಡು.
ತಿಂದ್ರ ಇಲ್ವಾ?
ತಿನ್ಬಿಟ್ಟು ಬಂದೆ.
ಏನ್ ತಿಂದ್ರಿ?
ನಾಷ್ಟ ಮಾಡಿ
ಹಾ, ನೀನು? ಹ್ಞೂ, ಸಮಾಧಾನ.
ಚಿತ್ರಾನ್ನ ಮಾಡ್ಕೊಡ್ಲಾ?
ಏನ್ ಸುಳ್ಳು ಹೇಳ್ತಾರೆ ಹುಡುಗಿರು. ಅಜ್ಜಿ ಅಡುಗೆ ಮಾಡಿ ಚಿತ್ರಾನ್ನ ಏನೋ ಒಂದು.
ಚಿತ್ರಾನ್ನ ಮಾ ಚಿತ್ರಾನ್ನ ಮಾಡಿ.
ಅಜ್ಜಿ ಪ್ಲೀಸ್, ಅಜ್ಜಿ ಮಾಡಜ್ಜಿ,
ಮಾಡು ಮಾಡಿ.
ಅವ್ ಅವಳೆಲ್ಲಿ
ಪಾಪ ನಮ್ಮ ಹುಡುಗಿರು ಬಂದವ್ರೆ, ನನ್ನ ನೋಡಕ್ ಮಾಡು.
ಅವಳಲ್ಲಿ ಅಂದ್ರೆ ಅವಳಲ್ಲಿನೇ.
ಇದು ತಾವೆಲ್ಲ ಏನಕ್ಕೆ
ಊರೇ ಅವಳಲ್ಲಿ.
ಸುದಿ?
ಸುದೀಪ್ ಅಣ್ಣವ್ರ ಮನೆಗೆ ಹೋಗಿದ್ದೆ ನಾನು, ಅವ್ರು ಸಿಕ್ಕಿದ್ದಿಲ್ಲ ನನಗೆ. ಅವ್ರು ಇದ್ದಿದ್ದು, ಅವ್ರು ನಿಮ್ಮ ಮನೆಗೆ ಬಂದಿದ್ರು ಅವತ್ತು, ನಿಮ್ಮ ಮನೇಲಿ ಏನೋ ಫಂಕ್ಷನ್ ಇತ್ತು ಅಂತ.
ಹೌದಾ? ಓ
ಭವಿತಾ, ಸುದೀಪ್ ಅಣ್ಣ, ಶರತ್ ಅಣ್ಣ, ನಿತ್ಯ, ತೇಜ ಮತ್ತೆ ನಿತ್ಯಕ್ಕನು, ನಿತ್ಯಕ್ಕ ಅವ್ರ.
ನಾ ನಿತ್ಯ ಅಕ್ಕ, ಎಲ್ಲರೂ ಫ್ರೆಂಡ್ಸ್.
ನಿಮ್ ನಾನು ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ನಿಮ್ ಬ್ಲಾಗ್ಸೇ ಜಾಸ್ತಿ ಬರೋದು, ಬೇರೆ ಯಾವ ಬ್ಲಾಗ್ಸ್ ನೋಡಲ್ಲ.
ಫಾಲೋ ಮಾಡಿಲ್ಲ ಅಕ್ಕ.
ಸುದೀಪ್ ಅಣ್ಣ ಬಿಗ್ಗೆಸ್ಟ್ ಎಲ್ಲಾರ ಫ್ಯಾನ್ಸ್ ನಾವು.
ಫ್ಯಾನ್.
ಈ ಪ್ರೀತಿಗಾಗಿ ಕನಸು ಕಂಡೆ ನಾನು.
ಓಕೆ, ಕುತ್ಕೊಳ್ರು, ನೀವು ನಿಂತ್ಕೊಂಡು ಮಾತಾಡೋಂಥದ್ದೆಲ್ಲ ಬೇಡ, ಆರಾಮಾಗಿ ಕುತ್ಕೊಳ್ಳಿ. ಫ್ಯಾನ್ ಹಾಕ್ಲಾ?
ಎಷ್ಟನೇ ಕ್ಲಾಸು?
ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಮಾತಾಡಿಸ್ತೀನಿ, ಬಟ್ ಒಳಗಡೆ ಮನೆ ಒಳಗಡೆ ಬರಲ್ಲ ಅಂದ್ಬಿಟ್ಟು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ.
ಏ, ನಮ್ದು ನಮ್ದು ಒಂದು ಚಿಕ್ಕ ಮನೆ. ಒಳ್ಳೆ ಮನೆ ಹೆಂಗಿದೆ?
ಸೈ
ಚೆನ್ನಾಗಿದ್ಯಾ?
ಸೂಪರ್ ಆಗಿದೆ.
ಇಷ್ಟ ಆಯ್ತಾ?
ಅಕ್ಕ.
ನೈನಾ, ನನ್ನ ಹೆಸ್ರಿಗೆ ಬರ್ಸ್ಬಿಡು ಮನೆ.
ಏನು
ಮನೆ ನನ್ನ ಹೆಸರು.
ಫೋನ್ ಕದ್ ಮಾಡಿಕೊಂಡಿದೀಯ ಅಂದ್ರೆ ನೀನು ಅದು ಮನೆಗೆ ಬಿಟ್ರೆ ಬಾಕ್ಲಿಗೆ ಬರ್ತೀನ ನಾನು?
ನೀನೇ ಆಯ್ತು, ನಿಂಗೆ ಕೊಡಲ್ಲ, ನಿಂಗೆ ಬೇಡ. ಮತ್ತೆ ಕರಿತೀರಾ ಅವಳು?
ಪವಿ ಅಕ್ಕ,
ಓಡ್ಬಿಟ್ಟು ಇನ್ನೊಂದ್ಸರಿ ಇನ್ನೊಂದ್ಸರಿ ಇನ್ನೊಂದ್ಸರಿ.
ಬಂದಳು ಬಂದಳು ಕಾಂಚನ ಕಾಂಚನ ಕಾಂಚನ.
ಹುಡುಗರೇನಲ್ಲ ಹುಡುಗಿರ, ಏನ್ ನಾಚ್ಕೊಂಡು ಹಿಂಗೆಲ್ಲ ಬರ್ತಿದ್ಯಾ? ಏನ್ ನಿನ್ ಗಡ್ ನೋಡಕ್ ಕರ್ಸ್ಬಿಟ್ಟಿದೀನಿ ಅನ್ಕೊಂಡ? ನನ್ ಮದ್ವೆ ಆದ್ಮೇಲೆ ನಿನ್ ಮದ್ವೆ ಇಲ್ಲ.
ಆ ದೇವಸ್ಥಾನ ಹತ್ರ ಪಿಕ್ ತೆಕ್ಕೊಂಡು
ದೇವಸ್ಥಾನ ತಗೊಳ್ಳಿ, ಸಂಜೆಗೂ ಕರ್ಕೊಬ, ಸಂಜೆಗೂ ಕರ್ಕೊಬ.
ನಾಷ್ಟ ತಿನ್ನಲ್ವಾ ಗೈಸ್? ನಮ್ಮ ಮನೇಲಿ ತಿಂದಿರೋ ಹೋಗ್ಬಿಡ್ತೀರಾ?
ತಿಂತೀನಪ್ಪ. ನಿಮ್ ಮನೇಲಿ ನಾಷ್ಟ ತಿನ್ನೋದೇ ಬೇಡ, ನಿಮ್ ಮನೆಗ್ ಬಂದಿದ್ದೆ ನಮ್ಗೆ ಹೊಟ್ಟೆ ತುಂಬೋಯ್ತು.
ನಿಮ್ಮ ಮನೆ.
ಅಯ್ಯೋ,
ಖುಷಿಯಾಗಿದೆ ಅಂತೂ ಹ್ಯಾಪಿಯಾಗಿದೆ, ಹ್ಯಾಪಿಯಾಗಿದೆ.
ನಮ್ ತಾತನ ನಾಯನ ಅಂತ ಕರೆದ್ರು ಆಯ್ತಾ? ಸೊ ನಮ್ ತಾತನ ಅಂಕಲ್ ಅಂತ ಕರೆದ್ರು ಆಯ್ತಾ? ಏನಂದೆ ನೀನು ನೀನು
ಮನೇಲಿ ತಾತೀರಿಲ್ವಾ ಅಂತ ಕೇಳ.
ತಾತಂದಿರ ಅವ್ರೆ, ಅವ್ರನ್ನ ನೋಡಿ ನೋಡಿ ಬೇಜಾರಾಗ್ಬಿಟ್ಟೈತೆ.
ತಾತನ ಎಷ್ಟಂತ ನೋಡ್ತಾರೆ ಪಾಪ ಹುಡುಗಿರು.
ಅಲ್ಲ, ಒಬ್ಬರೇ ಮೊಮ್ಮಗಳನ್ನ ಎಷ್ಟು ದಿನ ಎಷ್ಟು ಸರಿ ನೋಡೋದು?
ಒಬ್ಳೆ ಅಲ್ಲ ಅಂಕಲ್, ಎಷ್ಟು ಜನ ಅವ್ರೆ, ಒಂದ್ ಐದಾರು ಜನ ಅವ್ರೆ. ಹಾ,
ಎಷ್ಟು ಜನ ನಿಮ್ಮ ಚಿಕ್ಕಪ್ತಿರು ದೊಡ್ಡಪ್ತಿರು?
ನಮ್ ತಾತಾಗೆ ಟೋಟಲಿ ಏಳು ಜನ ಮಕ್ಳು.
ಈ ಹುಡುಗಿ ನೋಡ್ರೆ ನನ್ನ ನೋಡ್ದಂಗೆ ಆಗ್ತೈತೆ. ನಾನು ಅಷ್ಟೇ ಬಾಯಿ ಬಿಟ್ರೆ ಮುಚ್ಚಲ್ಲ, ಅದು ಅಷ್ಟೇ ಬಾಯಿ.
ಮಕ್ಳು ಲಾಸ್ಟು.
ಒಬ್ರಿಗೆ ಗಂಡು ಮಗು, ಇಬ್ರಿಗೆ ಹೆಣ್ಮಗು. ಅವ್ರು ನಮ್ಮ ತಾತ ಅವ್ರು ನೋಡ್ತಾನೆ ಇರ್ತಾರೆ. ಎಲ್ಲಿ ಇನ್ನೊಂದು ಗೊತ್ತಾ, ಒಂದ್ ಕಡೆ ಕುತ್ಕೊಳ್ಳೋದಿಲ್ಲ ಅಂತ. ಊರಿಂದ ಬೆಂಗಳೂರು ಬರ್ಬೇಕು ಅಂತ, ಬೆಂಗಳೂರಲ್ಲಿ ಊರಿಗೆ ಹೋಗ್ಬೇಕು ಅಂತ. ಪಾವಗಡ, ತುಮಕೂರು, ತುಮಕೂರು.
ನಿಂಗ್ ತಾತ ಅಂದ್ರೆ ಇಷ್ಟ ಜಾಸ್ತಿನ, ಅಜ್ಜಿ ಅಂದ್ರೆ ಇಷ್ಟನಾ?
ಅಜ್ಜಿ.
ಅಜ್ಜಿ. ನೀನು ನನಗೆ ಯಾರು ಇಷ್ಟ ಅಂತ ಕೇಳೇ ಇಲ್ಲ.
ನಾನು ಕೇಳೋದೇ ಇಲ್ಲ.
ಇಲ್ಲ ಕೇಳು, ನನ್ ನಿನ್ ಗೊತ್ತು ನಾನು ಅಜ್ಜಿ ಅಂತೀನಿ ಅಂತ.
ನೀನು ಕೇಳಿದ್ರೆಷ್ಟು ಬಿಟ್ರೆ ಎಷ್ಟು. ನೀನೊಬ್ಳು ಅಜ್ಜಿ ಅಂದ್ರೆ ಇನ್ನು ಆರು ಜನ ತಾತ ಅಂತಾರಲ್ವ?
ಓ ಓ ಏನ್ ಎಕ್ಸ್ಪೆಕ್ಟೇಷನ್ ಅಲ್ಲಿ ಬದುಕ್ತಿದ್ಯಾ ನಾಯ್ನಾ? ನನ್ ಫೈಟಿಂಗ್ ಪಾರ್ಟ್ನರ್ ಇವ್ರು, ನಮ್ ತಾತ ಅಲ್ಲ. ನಾನ್ ಜಾಸ್ತಿ ಜಗಳ ಆಡೋದೇ ಇವ್ರ ಹತ್ರ. ಅಜ್ಜಿ ಡಿಲಿಷಿಯಸ್ ಆಗಿ ಚಿತ್ರಾನ್ನ ಮಾಡಿದ್ದೆ, ಪಟ್ ಅಂತ ಹಿಂಗ್ ಹಿಂಗಣ್ಣಲ್ಲಿ ಮಾಡ್ಬಿಡ್ತಾರೆ ನಮ್ಮ ಅಜ್ಜಿ. ಬರೋ ಚಿತ್ರಾನ್ನ ತಿನ್ನಿ. ಸ್ನ್ಯಾಪ್ ಚಾಟ್ ಕ್ರೇಜ್ ಹೆಂಗೆ ಅಂದ್ರೆ ತಿನ್ನ ಆರೋದ್ರೂ ಪರವಾಗಿಲ್ವಂತೆ, ಒಟ್ನಲ್ಲಿ ಸ್ನ್ಯಾಪ್ ಹಾಕ್ಬೇಕಂತೆ.
ಇಲ್ಲ ಇಲ್ಲ.
ಅಂಡ್ you ಈ ಹುಡ್ಗಿ ನನ್ ಮದ್ವೆಗ್ ಹೋದ್ಮೇಲೆ ನಾನು ಯಾವ ಕೆಲ್ಸನೂ ಮಾಡಲ್ವಲ್ಲ, ಸೊ ಏನ್ ಮಾಡ್ತೀಯಮ್ಮ?
ಮನೆ ಕೆಲಸದವ್ರನ್ನ ಇರ್ತೀನಿ.
ಮನೆ ಕೆಲ್ಸದವ್ರಂಗ್ ಕಲ್ಸೋದು ನೀವೇ ಅಂತ.
ಆರಾಮಾಗಿ ರಾಣಿ ತರ ಕುತ್ಕೊಂಡಿರ್ಬೇಕು.
ನೋಡ್ದಾರೆಲ್ಲ ಇವಳು ರಾಣಿ ಸದ್ಯ ಕಾಣ್ಬೇಕು.
ವ್ಲಾಗ್ಸ್ ಮಾಡ್ಕೊಂಡು.
ಇವಾಗ ನೀವೇನು ಹೇಳಿದ್ರಿ ಅದಕ್ಕೆ ಬೆಳಗ್ಗಿದ್ರೊಳಗೆ ಒಂದು ನೋಡಿದ ವಿಷಯ,
ಅಯ್ಯ ಅಯ್ಯ, ಹುಡ್ಗಿರ್ಗೂ ತಲೆಗಾಗ್ತೀಯ.
ಹುಡುಗಿರ್ಗೆ ತಲೆಗೆ ಹಾಕ್ಬೇಕು, ಇನ್ನು ಹುಡುಗರಿಗೆ ಹಾಕ್ತೀಯ? ಗೊಂಬೆ ಸಾಕದಂಗೆ ಅವರ ಅಪ್ಪ ಅಮ್ಮ ಒಂದು ಹುಡುಗಿನ ಸಾಕಿದ್ರು. ದೊಡ್ಡ ಸಾಕರು. ಅವ್ರಿಗೆ ಆಸೆ ಏನು, ಒಳ್ಳೆ ದೊಡ್ಡ ಮನೆ ಕೊಟ್ಟು ಮದುವೆ ಮಾಡಬೇಕು ಅನ್ನೋ ಬೇಮೆ ಇತ್ತಂತೆ.
ಹಾ,
ಎಷ್ಟೋ ಜನ ಎಲ್ಲರೂ ಗಂಡುಗಳು ಬಂದು ನೋಡಿ ಕೇಳಿದ್ರು. ಅವ್ರು ಏನು ಹೇಳಿದ್ರು ಅವ್ರ ಅಪ್ಪ ಅಮ್ಮ,
ನೀವು ಇದನ್ನೆಲ್ಲ ತಲೆಗೆ ಹಾಕೊಂಬಾರ್ದಂತೆ, ನೀವು ಬರೀ ಓದ್ಬೇಕಂತೆ. ಓ ಹೇಳಿದ್ರೆ ಸಾಕು, ಅವ್ರಿಗೆ ಅರ್ಥ ಆಯ್ತು. ಏ ಅರ್ಥ ಆಯ್ತಾನೆ ಸ್ಟೋರಿ? ಆ ಅರ್ಥ ಆಯ್ತಾನೆ?
ಕೇಳಿಸ್ಕೊಳ್ಳಿ, ಅವ್ರ ಮಾತು ಕೇಳಬೇಡಿ ನೀವು.
ಅಯ್ಯ ಅವ್ರಿಗೆ ಅರ್ಥ ಆಯ್ತಂತೆ ಬಿಡು ನೈನಾ.
ಇರು ತಿಂತ ಮುಂಚೆಗೆ ಹೇಳ್ಬಿಡ್ತೀನಿ ಅವ್ರಿಗೆ, ಇನ್ನೆರಡೇ ಮಾತಿರೋದು. ಕಡೆಗೆ ಏನ್ ಮಾಡಿದ್ರು, ದೊಡ್ಡ
ಗೈಸ್ ಪಾಪ ಕೆಲ್ಸ್ಕೊಂಡು
ರಷ್ಯಾ ಅಕ್ಕ ಮಿಸ್ ಇಲ್ಲ. ಸಾರಿ ಸಾರಿ ಸಾರಿ.
ಪರವಾಗಿಲ್ಲ, ಇವಾಗ ಎಲ್ರೂ ಕರೆಯೋದೆ ಹಂಗೆ ಅವಳನ್ನ, ರಷ್ಯಾ ರಷ್ಯಾ ಅಂತ. ವರ್ಷಿತಾ ಅಂತ ನಾಮಕರಣ ಮಾಡಿರೋದು ವೇಸ್ಟ್ ಆಗ್ಬಿಟ್ಟಿದೆ, ಪರವಾಗಿಲ್ಲ. ಸೊ ರಷ್ಯಾ ತುಂಬಾ ಜನ ನಿನ್ನ ಮಿಸ್ ಮಾಡ್ಕೊಂಡಿದ್ದಾರೆ, ಬೇಗ ಬಾ ವ್ಲಾಗ್ಸ್ ಮಾಡುವ.
ಎಲ್ಲ ಕೆಲಸ ಮಾಡ್ಬೇಕು. ಗಂಡ್ ಮಕ್ಳು ಆದ್ರೆ ಹಂಗೆ ಹೋಗ್ಬೇಕು.
ಏನ್ ಮಾಡ್ತೀರಾ ಮನೆ ಮನೆಯಲ್ಲಿ ಅಂತ ಕೆಲಸ ಮಾಡೋದು ಎಂತ
ಯಾಕೆ ಹೆಣ್ಮಕ್ಳೇನು ಮಾಡಲ್ವಾ? ಮನೆ ತೊಳಿತೀವಿ, ಪಾತ್ರೆ ಪಾತ್ರೆ ಉಜ್ತೀವಿ, ಬಟ್ಟೆ ಒಗಿತೀವಿ, ಎಲ್ಲ ಕೆಲಸ ಮಾಡ್ತೀವಿ ಎಕ್ಸೆಟ್ರಾ.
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 ಈ ಕೆಲಸ ಬಿಟ್ಟಿರೋದೇ ಅನ್ನೋದಿಲ್ಲ.
ನಿಮ್ಮ ಮನೆಗೆ ಕಳ್ಸ್ಕೊಡ್ತೀನಿ, ಇಷ್ಟೆಲ್ಲ ಮಾಡ್ತಾವಲ್ಲ ಇವರು ಅಂತ.
ನೀವು ಮಾತ್ರ ಆರಾಮಾಗಿ ಕುತ್ಕೊಂತೀರಾ, ಹಿಂಗೆ ಹಿಂಗ್ ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕುತ್ಕೊಂತೀರಾ, ಇಲ್ಲ ರೋಡಲ್ಲಿ ಹೋಗ್ತಾ ಇರ್ತೀರಾ
ಆರಾಮಾಗಿ ಕುತ್ಕೊಂಡಿರ್ಬೋದು. ನಾವು
ಏನಕ್ಕೆ ರೋಡಾಗ ಹೋಗೋದು?
ಮೀಟಿಂಗ್ ಮಾತಾಡ್ಸಕ್ಕೆ,
ಅವ್ರವ್ರ ಹತ್ರ ಮಾತಾಡಕ್ಕೆ.
ಏನ್ ಕೆಲಸ ಅವ್ರ ಹತ್ರ?
ಫ್ರೆಂಡ್ಸ್ ಜೊತೆ ಮಾತಾಡಕ್ಕೆ,
ಏನ್ ಮಾತಾಡ್ಬೇಕಲ್ಲ ಫ್ರೆಂಡ್ಸ್ ಜೊತೆ,
ಯಾಕೆ
ಫ್ರೆಂಡ್ಸ್ ಒಂಥರ ಫೀಲಿಂಗ್,
ಕಷ್ಟ ಸುಖ.
ಕಷ್ಟ ಸುಖ ಏನು ಅವ್ರೇನು
ಫ್ರೆಂಡ್ಸ್ ಅಂದ್ರೆ
ಓ ನಮ್ ತಾತ ಕಷ್ಟ ಸುಖ ಬೇರೆಯವ್ರ ಹತ್ರ ಮಾತಾಡಲ್ಲ, ಸೀರಿಯಲ್ ಆನ್ ಮಾಡ್ಬಿಟ್ಟು ಅವ್ರ ಹತ್ರ ಕಷ್ಟ ಸುಖ ಮಾತಾಡೋದು.
ಅಯ್ಯೋ ಎಲ್ಲಿ ನಮ್ ಗಂಡ ಬಂದ್ಬಿಟ್ರೆ ಬೈತಾರ ಹೊಡಿತಾರ ಅಂದ್ಬಿಟ್ಟು ಎಲ್ಲ ಕೆಲಸ ಮಾಡ್ಬಿಟ್ಟಿರ್ತಾರೆ.
ಏನು ಮಾಡಿಲ್ವಲ್ಲ ಬೆಳಿಗ್ಗೆಯಿಂದ ಇವರು.
ನಾನು ಇನ್ನೂ ಏನ್ ಹೇಳ್ರ, ನಾನಿನ್ನೂ ಮದ್ವೆ ಆಗಿಲ್ಲ ಅಂತ.
ನಮ್ಮ ಅಕ್ಕಗೆ ಮದ್ವೆನೇ ಆಗಿಲ್ಲ ಪಾಪ.
ಊಟ ಮಾಡಿ ಊಟ ಮಾಡಿ.
ನಮ್ ಫಸ್ಟ್ ಟೈಮ್ ನಮ್ ತಾತ ಸೈಲೆಂಟ್ ಆಗಿದ್ದು ಈ ಹುಡುಗಿರಿಂದ. ಹುಡುಗಿರ ಜೈ, ಹುಡುಗಿರ ಜೈ.
ಸ್ಟ್ರಾಂಗು ಗುರು ಹುಡುಗಿರು.
ಮಕ್ಳೇ ಸ್ಟ್ರಾಂಗ್
ನಾಯಣ, ನಂಗೊಂಥರ ಖುಷಿ ನಾಯಣ.
ನೀವು ಸಂಧ್ಯಾಕ ರಜಿ ತಾನೇ ಅಂತು.
ಹ್ಮ್ ಹ್ಮ್
ಹ್ಞೂ ಕಣೋ ಅಂದೆ. ಸರಿ ಬನ್ನಿ ಕುತ್ಕೊ ಬನ್ನಿ ಅಂದೆ. ಇಲ್ಲ ಕುತ್ಕೊಳ್ಳೋ, ನಾನು ಕುತ್ಕೊತೀನಿ ಅಂತ.
ಸೀಟ ಬಿಟ್ಕೊಟ್ಬಿಟ್ರು ಅವರು.
ಅಜ್ಜಿ ಬೇಡ, ತಿನ್ನಕ್ಕಾಗಿಲ್ಲ, ಇದೇ
ಇದು ವಾಂಗಿ.
ಹೊಟ್ಟೆ ತುಂಬಾ ತಿನ್ಬೇಕು.
ಹೊಟ್ಟೆ.
ಆಂಟಿ ನನ್ಗೆ ಹಾಕಿ ಊಟದಲ್ಲಿ ಸಂಕೋಚ ಇರಬಾರ್ದು.
ಒಂದು ಸ್ವಲ್ಪ ಟೇಸ್ಟ್
ನಾವೇ ಅವ್ರಿಗೆಲ್ಲ ಹಾಕಿದ್ವಿ.
ಏ ನಮ್ಮ ಅಜ್ಜಿ ಸಖತ್ತಾಗಿ ಮಾಡ್ತಾರೆ.
ನೋಡ್ರ, ನಮಗೆ ಅಡುಗೆ ಮಾಡಕ್ಕೆ ಬರೋದು.
ಇರಕ ಚೆನ್ನಾಗಿ ಕಾಣಿಸ್ತೀನಿ, ತೋರಿಸ್ಬೇಕಲ್ಲ. ಒಂದೂರಲ್ಲಿ ಒಂದ್ ಹುಡುಗಿ ಇದ್ಲು, ಒಂದೂರಲ್ಲಿ ಒಂದ್ ಹುಡುಗಿ ಇದ್ಲು. ಯಾವ ಹುಡುಗಿ? ಯಾವ ಹುಡುಗಿ? ಸಂಧ್ಯಾಕ್ಕ. ಸಂಧ್ಯಕ್ಕ ಇಡೀ ಕರ್ನಾಟಕಕ್ಕೆ ಫೇಮಸ್ಸು. ಏನ್ರಿಂದ?
Instagram
ವ್ಲಾಗಿಂದ. ಯಾವ ವ್ಲಾಗು? ಯಾವ ವ್ಲಾಗು? ಲೇಡಿ ಬಾಂಡ್ ಸಂಧ್ಯಾ ಜೈ.
ಎಂತ ಪವಿ ನೋಡ್ ಕಲಿ, ನನಗೋಸ್ಕರ ಡೈಲಾಗ್ ಎಲ್ಲ ಹೇಳ್ತಾರೆ. ನೀನು ಇದೆಯಲ್ಲ ಪವಿ, what is this Pavi, ನಾಚಿಕೆ ಮಾನವರು ಕಲಿಯೋ ಪವಿ.
ನೋಡ್ತೀನಕ್ಕ, ನೋಡ್ಬಿಟ್ಟು ಕಲಿತೀನಕ್ಕ. ನಿಮ್ಮಷ್ಟು ದೊಡ್ಡವರಲ್ಲ ನಾವು.
ಪವಿ ಆದ್ರೂ ಕೃಷ್ಣ ಸುಂದರಿ, ನೀನ್ ಎಷ್ಟು ಮುದ್ದಾಗಿದೆಯಾ ಗೊತ್ತಾ?
ಅಯ್ಯೋ ಬಿಟ್ಬಿಡೋದ ಪ್ಲೀಸೇ.
I love you Pavi.
ನಂಗೆ ಗೊತ್ತು ನಿಂಗೆ ಹೊಟ್ಟೆ ಉರಿ ಅಂತ, ಅದಕ್ಕೆ ಗುಳ್ಳೆ ಎಲ್ಲ ಬಂತೈತೆ ನನಗೆ.
ತಗೊಳ್ಳಿ. Thank you so much.
ಈ ರ್ಯಾಪರ್ ಮಾತ್ರ ನನ್
Thank you so much.
Thank you ಅಕ್ಕ.
Thank you. Thank you ಅಕ್ಕ. Thank you. Okay, happy Khush. Super. So guys, ನಮ್ಮ ಹುಡುಗಿರು ಫುಲ್ ಖುಷ್. ನನಗಂತೂ ಹೆವಿ ಹ್ಯಾಪಿ ಅವರೆಲ್ಲ ಬಂದಿದ್ದಕ್ಕೆ. Thank you girls, thanks ಎಲ್ಲ. So sweet of them.
Bye
Bye bye girls. ಆರಾಮ್ ಆರಾಮ್.
ಬೈ ಕಡೆ ನೀನು.
ಏನಕ್ಕೆ
ಈ ಮನೆಗೆ ಯಾವ ದೃಷ್ಟಿ ತಾಗದೆ
ಒಬ್ರು ಬಸ್ ಬರುತ್ತಲ್ಲ,
ಆವ್ಲಳ್ಳಿ ತನಕ ಇವ್ರ ಅಣ್ಣ ಡ್ರಾಪ್ ಮಾಡ್ತಾರೆ ಅಕ್ಕ. ಇವಾಗ
ಏಯ್, ನೀ ಅವಳಲ್ಲಿ ನೀನೊಬ್ಳೆ ಅಲ್ಲಿ ಹೋಗೋದು?
ಇವಾಗ ನೀವು ಹೆಂಗ್ ಹೋಗ್ತೀರಾ?
ನಾನೊಬ್ಳೆ ಹೋಗೋದು, ಅವ್ರ ಅಣ್ಣ ಡ್ರಾಪ್ ಮಾಡ್ತಾರೆ.
ಹೌದಾ? ಏನ್ ನಿಮ್ಮ ಮನೆ ಹತ್ರನಾ ದೂರನಾ?
ಅಲ್ಲೇ.
ಇಲ್ಲೇ.
ಅಲ್ಲ, ಕಾ ಕಾಸು ಕೊಡ್ಲ ಅಂದ್ರ ಕಾಸು
ಇಲ್ಲೇನಾ?
ಇಲ್ಲ ಬಿಡ್ರಿ ಅಕ್ಕ,
ಕೊಡ್ಲಾ?
ಬೇಡ ಬೇಡ ಬೇಡ.
ಯೂಸ್.
ಒಬ್ಳೆ ಹೋಗ್ತಾಳೆ.
ಬಾಯ್ ಬಾಯ್ ಸಂಧ್ಯಾ.
Bye bye, tata, bye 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 bye. Thank you so much ಬಂದಿದ್ದಕ್ಕೆ. ಬಾಯ್ ಬಾಯ್. ಎಷ್ಟು ಉದ್ದ ಇದೆಯಾ ನೀನು?
Welcome ಅಕ್ಕ.
ನೀನು ಉದ್ದ ಆಗ್ಬಿಟ್ರೆ ಅಷ್ಟೇ. Bye bye
Krishna.
bye bye, tata. Please ನೀನು ತೊಳಗು. ನನ್ನ ಲೈಫಲ್ಲಿ ನಾನು ಏನು ಸಂಪಾದನೆ ಮಾಡಿದ್ದೀನೋ ಬಿಟ್ಟಿದ್ದೀನೋ ಗೊತ್ತಿಲ್ಲ, ಬಟ್ ಈ ಥರ ಪ್ರೀತಿ ಸಂಪಾದನೆ ಮಾಡಿದ್ದೀನಲ್ಲ, ನಂಗೆ ಸಾಕು. I am very happy, very very much happy. Guys ಇಲ್ಲಿ ನೋಡಿ, ಪವಿ ಎರಡು ತಂದವಳೆ. ಎರಡು ಯಾರು ಯಾರಿಗೆ?
ಎರಡಲ್ಲ, ನಾನು ಇವ್ರು ಐದು ಜನ ಇದಾರೆ ಅನ್ಕೊಂಡು ಒಂದ್ ಎಕ್ಸ್ಟ್ರಾ ನನಗೆ ಅಂತ ತಂದೆ.
ಹ್ಮ್
ಅಕ್ಕ, ನಾನು ನಿಮ್ ದೊಡ್ಡ ಫ್ಯಾನ್ ಅಕ್ಕ, ಅವ್ರಿಗಿಂತ ದೊಡ್ಡ ಫ್ಯಾನ್ ನೀನ್.
ಎಂತ ದೊಡ್ಡ ಫ್ಯಾನ್ ಅಕ್ಕ?
ನನಗೆ ಹಂಗಂದ್ರೆ ಏನೋ ಸಿಲ್ಕ್ ಚಾಕ್ಲೇಟ್ ಕೊಡಿಸ್ಬೇಕು, ನಾನೇ ಹೋಗ್ಲಿ ಪಾಪ ಅಂತ ಅದು ತಗೊಂಬಂದಿದ್ದು. ಕೊಡು ನನಗೆ ಒಂದು ಪೀಸ್ ಕೇಳ್ಬಾರ್ದು.
ಹ್ಮ್ ಹ್ಮ್
ವಿಡಿಯೋ ಆಫ್ ಮಾಡೋದಿಲ್ಲ, ಕೇಳಬಾರ್ದು.
ಪವಿ ಕೊಡು ಇದನ್ನ.
ಸಂಜೆ ಆಗಿದೆ. ಅಮ್ಮ ನಂಗೋಸ್ಕರ ಏನೋ ಮಾಡ್ತಿದ್ದಾರೆ. ಏನಮ್ಮ ಇದು? ನೀನ್ ಯಾಕೆ ಬಂದೆ? ಕರೆದ್ನ ಬಾ ಅಂತ ಪುಟು ಪುಟು ಅಂತ ಬಂದ್ಬಿಡತ್ತಲ್ಲ.
ನಿನ್ನ ಹತ್ರ ಯಾವಾಗ ಬಂದಿದ್?
ಹೋಗು.
ನಮ್ಮಮ್ಮ ಹತ್ರ ಹೋಗ್ತಾ ಇರೋದು.
ಏಯ್ ನಮ್ಮಮ್ಮ ಹೋಗೆ ಹೋಗೆ. ಏನಮ್ಮ ಇದು? ಏನಮ್ಮ ಗೈಸ್, ನಮ್ಮಮ್ಮ ಗಣೇಶ ಮಾಡಿದ್ ನೋಡಿ.
ಯಪ್ಪ, ಹೋಗಿ ಮುಚ್ಕೊಂಡು ತೇರ್ಬೇಕು ಇನ್ನ.
ಅಮ್ಮ ಏನಮ್ಮ ಇದು?
ಇವಾಗ ಎರಡು ಕೊಡ್ತೀನಿ ಸಂಜೆ ನಿನ್ಗೆ.
ಅಮ್ಮ ಏನಮ್ಮ ಇದು ಹೇಳಮ್ಮ.
ಏನೋ ಮಾಡ್ಕೊಡ್ತೀನಿ ನುಗ್ಗು.
ಇವ್ಳು ನೋಡು, ಏನಮ್ಮ ಶೇಪ್ ಅದು?
ಕಮ್ಮಿ ಭಾಷೆ
ವರ್ಷನ ಸೈನ್ಸ್ ಓದಿಸಿ ನಮ್ಮಮ್ಮನ ಸೈನ್ಸ್ ಸ್ಟೂಡೆಂಟ್ ಆಗ್ಬಿಟ್ಟೈತೆ. ವಾ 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 ಕ್ಯಾ ಮೇರಿ ಮಮ್ಮಿ, ಇಷ್ಟು ಚಂದ ಮಾಡ್ಬಿಟ್ಟಿದ್ಯಾ.
ಸ್ವಲ್ಪ ಜಾಗ ಬಿಡ.
ಅರ್ಧ ಇಲ್ಲೇ ಕಿತ್ತು ಕಿತ್ತೈತೆ ನಮ್ಮಮ್ಮ.
ಶೇಪ್ ಶೇಪ್ ಡಿಸ್ಟರ್ಬ್ ಮಾಡ್ತಾ ಇದೆಯಾ? ಅದು ಶೇಪ್ ಹೋಗಲ್ವಾ ಆಮೇಲೆ?
ನಾನ್ ಟ್ರೈ ಮಾಡ್ತೀನಿ, ಇಟ್ಕೊಳ್ಳೆ.
ಏ ಕುಂತ್ಕೊಳ್ಳಲ್ಲಿ, ನೀನೇನ್ ಮಾಡ್ಬೇಡ, ಮುಚ್ಕೊಂಡು ಹೋಗ ಆ ಕಡೆಗತ್ತ.
ಬೇಡವೇ ಅಮ್ಮ?
ಇವಳು ಯಾವಳ ಅಕ್ಕಿ ರೊಟ್ಟಿ ತಿನ್ಬೇಕು ಅಂತ ಒಳ್ಳೆ ಬಸ್ರು ಬೇಸ್ಕೊಂಡ್ ಬೈಸ್ಕೊಂಡ್ಬಿಟ್ಟವಳ ತಂಗಿ ನನ್ನ ನಿನ್ ತಂಗಿ.
ಯಾರು
ಅದ್ ನೋಡು, ಈ ಕಡೆಯಿಂದ ಕಿತ್ತು ಆ ಕಡೆ ಹೋಗ್ತೈತೆ, ಆ ಕಡೆಯಿಂದ ಕಿತ್ತು ಈ ಕಡೆ ಹೋಗ್ತೈತೆ.
ಮಾಡ್ಬೇಡ ಬಿಡು,
ಮಾಡಾದ್ಮೇಲೆ ನಿನ್ ದೊಡ್ಡ ಕಾಯಿಲೆ.
ಅದಕ್ಕೆ ಸುಮ್ಮನೆ ಇದ್ದೀನಿ.
ಇವಾಗ ರೌಂಡ್ ಬರುತ್ತಾ ಮಮ್ಮಿ?
ಬೇಗ ಒಡೆದೋಗ್ತೈತಲ್ಲಿ, ಗೊತ್ತಾಗ್ತಾ ಇಲ್ಲ.
ಅದಕ್ಕೆ ಅಡ್ಗೆ ಮನೆಗ್ ಬಂದು ಅಡ್ಗೆ ಎಲ್ಲ ಮಾಡೋದ್ ಕಲಿಬೇಕು ಅನ್ನೋದು.
ದಿನ ನೀನೇ ಮಾಡ್ದಪ್ಪ, ಆಗ್ತೀಯ ಇಲ್ಲ ನನಗೆ, ಮುಚ್ಕೊಂಡು ಹೋಗಲ್ಲ.
ಇದಾಗಲ್ಲ ನಮ್ಮಮ್ಮ ಇವಾಗ ನಂಗೆ ಹೊಟ್ಟೆಗೆ ಊಟ ಹಾಕಲ್ಲ. ಇಲ್ಲಿ ಬಂದಿದೆ ಅಕ್ಕಿ ರೊಟ್ಟಿ, ಆದ್ರೆ ಫುಲ್ ಎಣ್ಣೆ ಆಗಿದೆ. ಅದೇನ್ ಅಕ್ಕಿ ರೊಟ್ಟಿನೋ ಗೊತ್ತಿಲ್ಲ, ತಿನ್ನೋಣ. ಅದಕ್ಕೇನ್ ಪಲ್ಯನೇ ಆಗ್ದಿರ ತಗೊಂಬಂದ್ ತಿನ್ನುವಂತೆ. ನಮ್ಮನೇಲಿ ಯಾಕೆ ಹಿಂಗ್ ಆಗೋದ್ರು. ಗೈಸ್, ಎಣ್ಣೆ ಬದ್ನೆಕಾಯಿ ಸಾರು ಮಾಡೋರೆ, ಅದ್ರ ಜೊತೆ ಅಕ್ಕಿ. ಅಮ್ಮ ಸಾರು ಅನ್ನಕ್ ಮಾಡಿದ್ದ. ನಮ್ ತಾತನ್ಗೆ ಒಳ್ಳೆ ಮಜ್ಜಿಗೆ ಇರುತ್ತಲ್ಲ, ಆ ತರ ಇರ್ಬೇಕು ಸಾರೆಲ್ಲ. ಏನ್ ಮಾಡೋದು, ಅಡ್ಜಸ್ಟ್ ಅಡ್ಜಸ್ಟ್ ಅಡ್ಜಸ್ಟ್, ಫ್ಯಾಮಿಲಿ ಅಂದ್ಮೇಲೆ ಅಡ್ಜಸ್ಟ್ ಮಾಡ್ಬೇಕು. ಟೇಸ್ಟ್ ನೋಡೋಣ.
ನಾವೇ ನಾನೇ ಯೂಟ್ಯೂಬಲ್ಲಿ ತೋರಿಸಿದ್ದು ಮಾಡಕ್ಕೆ.
ಹೆಂಗೆ ಅಂತ ಸರಿ, ನಿಂಗೂ ಒಂದ್ ಪೀಸ್ ಕೊಡ್ತೀನಿ, ತಿನ್ಬಿಡು.
ಅದೇ ಹೆಂಗೆ ಮಾಡ್ತಾನೆ ಚೆನ್ನಾಗಿ.
ಸಕ್ಕದಾಗೈತೆ guys. Try this at home. ಯೂಟ್ಯೂಬಲ್ಲಿ ಹಾಕಿ ಬರ್ತದೆ ರೆಸಿಪಿ. ನನಗೆಲ್ಲ ಕೇಳ್ಬಿಡಿ, ನಂಗೆ ಗೊತ್ತಿಲ್ಲ.
ಏಯ್, ಅಕ್ಕಿ ರೊಟ್ಟಿ ಮಾತ್ರ ಅಮ್ಮ ಮೊಬೈಲಲ್ಲಿ ನೋಡಿದ್ದು.
ಇವ್ರು ಗೊತ್ತಾ ನಿಮ್ಗೆ ಯಾರು ಅಂತ? ಯಾರು ನೀನು?
ನಾನು ನಿಮ್ಮಪ್ಪ.
ಗೈಸ್, ನಮ್ ಪಪ್ಪ ಇದಾರಲ್ಲ, ನಮ್ ಪಪ್ಪಗೆ ಸನ್ಮಾನ ಮಾಡಿದ್ದಾರೆ ಗೈಸ್. ನೋಡಿ ಇಲ್ಲಿ, ಇವರು ಬಿಗ್ ಬಾಸ್ ಅಲ್ಲಿ ಬಂದಿದ್ರಲ್ಲ ರಾಜಣ್ಣ ಅವರು, ಇವರು ಸಂಘದವರಾ?
ಹ್ಮ್.
ಯುವ ಕರ್ನಾಟಕ ವೇದಿಕೆ. ಹೆಂಗೆ ನಮ್ಮಪ್ಪ ಗಾಯ್ಸ್, ನಮ್ಮಪ್ಪ. ಯಾರಾದ್ರೂ ಕನ್ನಡ ಬಗ್ಗೆ, ಕನ್ನಡ ಇದ್ರ ಬಗ್ಗೆ ಏನಾದ್ರು ಮಾತ್ ಅಯ್ಯೋ ಮಾತಾಡಕ್ ಏನಾದ್ರು ಹೋದ್ರೆ ಸಂಘ ಸಂಘ ಹೋಗ್ತಾರೆ. ನಮ್ ಬರ್ರಿ, ಹ್ಞೂ ಬರ್ರಿ, ನಾವಿದೇ ಬರ್ರಿ ಅಂತ. ನೈಸ್. ಯಾವ ಹುಡ್ಗಿ ನೋಡಕ್ ಹೋಗಿದ್ದೆ?
ನಾನಾ ಬಾರ್ ಅಂಗ್ಡಿಗೆ ಹೋಗಿದ್ದೆ.
ಯಾವ ಹುಡ್ಗಿ ನೋಡಕ್ ಹೋಗಿದ್ದೆ?
ಬಾರ್ ಅಂಗ್ಡಿಗೆ ಹೋಗಿದ್ದೆ.
ಅಲ್ಲೇ ಅಲ್ಲೇ ಡವ್ ಹತ್ರ ಎಲ್ಲ ಹೋಗ್ಬೇಡ ಅಂತ ಹೇಳಿಲ್ವಾ ನಾನು?
ಹಳೆ ಡವ್ವೇ ನಿಮ್ಮಮ್ಮ, ಹೊಸ ಡವ್ವು ನಿಮ್ಮಮ್ಮನೇ, ಇನ್ಯಾರು ಇಲ್ಲ.
ಏ ಸುಳ್ಳು ಹೇಳ್ಬೇಡ ಪಪ್ಪ. ನಮ್ಮ ಅಪ್ಪಂದು ಒಂದು ಮಾಜಿ ಲವ್ ಸ್ಟೋರಿ ಇದೆ ಗೈಸ್. ನಿಮ್ಗೆಲ್ಲ ನಾನು ಯಾವತ್ತಾದ್ರೂ ಅದ್ರದ್ದೊಂದು ಎಪಿಸೋಡ್ ಮಾಡ್ತೀನಿ, ಏನಂತೀರಾ?
ನನ್ ಯಾವ್ದು ಇಲ್ಲಪ್ಪ, ಗೊತ್ತಿಲ್ಲ ದಯವಿಟ್ಟು.
ಡ್ಯಾಡಿ ಸುಳ್ಳು ಹೇಳ್ಬೇಡ ಡ್ಯಾಡಿ. ನೀವು ಕಮೆಂಟ್ ಅಲ್ಲಿ ರಿವೀಲ್ ಮಾಡಿ ಅಕ್ಕ ಅಂತ ಹಾಕ್ರಿ, ನಾನು ರಿವೀಲ್ ಮಾಡ್ಸಿಲ್ಲ ಅಂದ್ರೆ ಕೇಳಿ. Reveal reveal daddy.
ಏ ನಿಮ್ಮಮ್ಮನೇ ಪಟ್ಟು ನೋಡಿದ್ದು, ನಿಮ್ಮಮ್ಮನೇ ಅನ್ಕೊಂಡಿದ್ದು ಯಾನೂ ಇಲ್ಲ.
ಏ ಇಲ್ಲ ಗೈಸ್, ಐತೆ ಒಂದು ಮಾಜಿ. ನೀವು ಹ್ಞೂ ಅಂತ ಕಮೆಂಟ್ ಅಲ್ಲಿ ಹಾಕಿ, ನಾನು ಓಪನ್ ರಿವೀಲ್ ಔಟ್ ಮಾಡ್ಸಿಲ್ಲ ಅಂದ್ರೆ ಕೇಳಿ.
ಅದಕ್ಕೆ ಬಂದೆ. ನನ್ನ ಲವ್ವರು, ನನ್ನ ಪಾನ ಕಟ್ಟ ಉಪ್ಪಣ್ಣವರು ಒಂದು ತುಂಬಾ ಲೈಕ್ ಮಾಡ್ತಾ ಇದ್ದೆ. ಇವತ್ತು ಒಂದು ಲೈಕ್ ಮಾಡ್ತೀನಿ. ಇವತ್ತು ಈ ದಾರಿಗೆ ನಾನು ಏನಿದ್ದೀನಿ ಅಂದ್ರೆ.
ಏನಮ್ಮ ಅದು?
ಇಲ್ಲಿ ನೀರ್ ಚೆಲ್ದೆ ನಾನು.
ಏನಾಯ್ತು? ಬಿದ್ದ ಬಿದ್ದೇನಮ್ಮ?
ಅಂತ ನೀರ್ ಚೆಲ್ತಮ್ಮ ಕೈಜಾರೆ.
ಅಲ್ಲ ಅಲ್ಲ, ಹಾರ್ಟ್ ಅಟ್ಯಾಕ್ ಪೇಷಂಟು, ಸಮಾಧಾನ ಏನಾಗಿಲ್ಲ. ನೀನು ಲಕ್ಷ್ಮಾ ಅಂತ ಅಂದ್ರೆ ನಾನು ನೀನು ಆಂಬುಲೆನ್ಸ್ ಕರ್ಕೊಂಡು ಎಲ್ಲಿ ಹೋಗೋದು?
ఈడో పెద్ద యాదవ తప్పకుండా ఇంటి తాట తీస్తాను.
ನಿಂಗೆ ಮಾನ ಮರ್ಯಾದೆ ಎಷ್ಟು ಟೈಮ್ ಇವಾಗ? ಬದನೆಕಾಯಿ ಗೊಜ್ಜು ರೊಟ್ಟಿ ಹೊಟ್ಟೆ ಒಳಗಡೆ ನಿಂಗೆ.
ನಮ್ಮಪ್ಪ ಇರಿಟೇಟ್ ಆಗಲ್ಲ.
ನಿಂಗೇನ್ ಮಾನ ಮರ್ಯಾದೆ ಐತೆ?
ನನಗೆ ನಮ್ಮ ಪವಿ ಪಾಚಿ ಮಾಡಿದಾಗ ಒಂದು ಸಾಂಗ್ ತುಂಬ ಇಷ್ಟ. ಅಲ್ಲ ಸಾಂಗ್ ಎಲ್ಲ ಕಂದ ಕಂದ ಕಂದಮ್ಮ ನನ್ನ ಮುದ್ದು ಕಂದಮ್ಮ ಅಂದದ ಚಂದದ.
ಅಂದದ ಚಂದದ ಗೊಂಬೆ ನೀನು.
ಬಾ ಬೇಬಿ ಮಂಕೊಳ್ಳೋಣ.
ಅದೇ ಮಾಡ್ತಾ ಇದ್ದೆ.
ಸರಿ ಅದೇಳು ಹೋಗೋಣ. ಏ ಬಾರೆ ಬಾರೆ.
ಬರ್ತೀನಿ
ಇವಾಗ ಇರಿಟೇಟ್ ಮಾಡ್ಲಾ?
ಬೇಡ ಸುಮ್ಮನೆ ಪ್ಲೀಸ್.
ಮತ್ತೆ ಎದ್ದು ಬಾ. ಡಬ್ಬ ಥರ ಕಾಣ್ತಾಳೆ ಗೈಸ್. ಇದು ಒಂದು ಎದ್ದಾಳಕ್ಕೂ ಮೈ ಬರ ಎದ್ದಾಳ. ಬೆಳಗ್ಗೆ ಎದ್ದು ತೇಜಾಗ ಫೋನ್ ಮಾಡಿ ಫೋನ್ ಮಾಡಿ ಫೋನ್ ಮಾಡಿ ಸಾಕಾಯಿತು. Because ಒಂದು ಫಸ್ಟೇ ಲೇಟು. ಆ್ಯಂಡ್ ನಾನು ತೇಜ ಮತ್ತು ಇನ್ನೊಬ್ಬರು ಸ್ಪೆಷಲ್ ಪರ್ಸನ್ ಮೂರು ಜನನೂ ಎಲ್ಲ ಹೋಗ್ತಾ ಇದ್ದೀವಿ. ಸೊ ಫಸ್ಟ್ ಟೈಮ್ ಫ್ಲೈಟಲ್ಲಿ ಹೋಗ್ತಾ ಇದ್ದೀವಿ. ಇದು ಫಸ್ಟ್ ಟೈಮ್ ಫ್ಲೈಟಲ್ಲಿ ಹೋಗ್ತಾ ಇದ್ದೀವಿ. ಏನೋ ಒಂಥರ ಎಕ್ಸೈಟ್ಮೆಂಟ್ ನನಗೆ. ಗೊತ್ತು ಅಲ್ಲಿ ಹೋದ್ಮೇಲೆ ಬೋರ್ ಹೊಡೆಯುತ್ತೆ ಅಂತ ನನ್ನ ತಂಗಿ ಹೇಳಿದ್ಲು. ಪಾಪ ನಮ್ಮ ಪವಿ ನನಗೋಸ್ಕರ ಹೆಲ್ಪ್ ಮಾಡ್ತಾಳೆ. ಪವಿಮಾ, ಓ ಏನು ಕ್ಯೂಟಾಗಿ ನೋಡ್ತೀಯ. ಅದೇ ಹಂಗೆ ಪವಿ ಅಂದ್ರೆ ಹೆಂಗ್ ನೋಡ್ತೀಯ ಹೇಳು?
ನೀನು ನಾಚ್ಕೊಳ್ಳೋದ್ ಬಿಟ್ಟು ಏನಾದ್ರು ವ್ಲಾಗಲ್ಲಿ ಮಾತಾಡ್ತೀಯ ನೋಡಿ.
ನಾಚಿಕೆ ನಾನೆಲ್ಲಿ ಪಟ್ಟೆ ಈಗ?
ಇನ್ನೇನ್ ಮಾಡ್ತಿದ್ಯಾ ನೀನು? ಕ್ಯಾಮ್ರಾ ತಗೊಂಡ್ ಮುಂದೆ ಇದ್ದಾಗೆಲ್ಲ ನಾಚ್ಕೊಂಡ್ ನಾಚ್ಕೊಂಡ್ ಸಾಯ್ತಿಯಲ್ಲ.
ನಾನು ಇವಾಗ ಏನಾದ್ರು ಮಾಡಿದ್ ನೆಮ್ಮದಿಯಾಗಿ ನನ್ನ ಕೆಲಸ ನಾನು ಮಾಡ್ಕೊಂತ ಇದ್ದೀನಿ.
ನೀನು ನೆಮ್ಮದಿಯಾಗಿರೋದಕ್ಕೆ ನಾನು ಬಿಡ್ಬೇಕಲ್ಲ.
ಯಾರನ್ನೂ ಬಿಡಲ್ಲ, ಎಲ್ಲ ಕೆಡಿಸ್ತೇನೆ.
ಸೊ ಗೈಸ್, ಫುಲ್ ಪ್ಯಾಕಿಂಗ್ ಜೋರ್ ಅನ್ಕೊಳ್ಳಿ, ಸಿಕ್ಕಾಬಟ್ಟೆ ಪ್ಯಾಕಿಂಗ್. ಅದೇನ್ ಗೊತ್ತಾ, ಸ್ಪೆಷಲ್ ಪರ್ಸನ್ ಬಟ್ಟೆ ಆ ಬ್ಯಾಗಲ್ಲಿ ಅರ್ಧ ಇದೆ ಅಷ್ಟೇ. ಸೊ ಈ ಬ್ಯಾಗ್ ಫುಲ್ ತುಂಬೋದ್ರು ಕೂಡ ಇನ್ನೂ ಪ್ಯಾಕಿಂಗ್ ಪ್ಯಾಕಿಂಗ್ ನಡೀತಿದೆ.
ಅದೇ ನಡೀತೈತೆ.
ಓ ಅಂಡ್ ನಾವು ಹೋಗ್ತಾ ಇರೋದು
ಬಿರಿನ್ ತಗೋ, ಸೀರೆಗಳೆಲ್ಲ ಅಲ್ಲೇ ಇಕ್ಕಿದೆಯಲ್ಲ, ಬಿರಿನ್ ಪ್ಯಾಕಿಂಗ್ ಮಾಡ್ಕೊ.
ಇವಾಗ. ನಿಂಗೇನ್ ಬಾಧೆ?
ಒಂಬತ್ತು ಗಂಟೆ ಆಯ್ತಿಲ್ಲೇನೆ. ಏನು ಬೇಡವೇನೋ?
ತಿನ್ಸು.
ತಿನ್ನಿಸ್ತಾರೆ.
ಎಲ್ಲ ಕಿಶ್ಲಿನು.
ಹ್ಞೂ ಕಣೆ, ನಾನು ಎಲೆ ಕಿಸ್ಲೆ. ಅದ್ ನಾನು ಇಷ್ಟನ ಪವಿ ಇಷ್ಟನ ಅಜ್ಜಿ?
ಇದು ತುಂಬ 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 ನನ್ನ ಚಿಕ್ಕ ಮೊಮ್ಮಗಳು, ದೊಡ್ಡ ಮೊಮ್ಮಗಳು.
ಏ ಬಿಡ್ರಿ, ಒಂದೇ ಮಾತು ಹೇಳ್ದೆ ತಾನೆ, ಇನ್ಮೇಲೆ ನಿನ್ಗೈತೆ. ಆಮೇಲೆ ಈ ಅಜ್ಜಿ ಯಾರು ಯಾರು ಅಂತ ನನ್ಗೆ ಗೊತ್ತಿಲ್ಲ, ಬಿಟ್ಬಿಟ್ಟಿದೀನಿ. ಬೇಡ ಅಜ್ಜಿ ನನ್ಗೆ.
ನಾನು ಬಿಟ್ಬಿಡ್ತೀನಿ, ಯಾರು ಅಂತಾನೆ ಗೊತ್ತಿಲ್ಲ ನೀನು.
ಏ ಬಿಡು, ಒಳ್ಳೇದಾಗ್ಲಿ.
ಚಿಕ್ಕ ಮೊಮ್ಮಗಳು ಒಬ್ಳೆ ನನಗೆ ಇವಾಗ ಗೊತ್ತಿರೋದು,
ಡ್ರಾಪ್ ಮಾಡು, ಅದು ಮಾಡು ಇದು ಮಾಡು ಅನ್ನೋ
ಆವಾಗ ದೊಡ್ಡ ಮೊಮ್ಮಗಳು.
ಇವಾಗ ನೀನು ಹೋಗ್ತೀಯಲ್ಲ, ಇವಾಗ ನಾನು ಇರ್ತೀನಲ್ಲ, ಗೊತ್ತಾಯ್ತು ಗೊತ್ತಾಯ್ತು.
ನೋಡು ಕಂತ್ರಿ. ಸೊ ಗೈಸ್, ಪ್ಯಾಕಿಂಗ್ ಫುಲ್ ಜೋರಾಗಿ ನಡೀತಿದೆ. ಪ್ಯಾಕಿಂಗ್ ಆಯ್ತು ಅನ್ಕೊಳ್ಳಿ. ಈಗ ಹೋಗಿ ಫಟಾಫಟ ಅಂತ ರೆಡಿ ಆಗ್ಬೇಕು.
ಸಂಧ್ಯಾ ಸಂಧ್ಯಾ, ಒಂದು ಚಿಕ್ಕ ಬ್ಯಾಗಲ್ಲಿ ಹಣ್ಣುಗಳು,
ಅಜ್ಜಿ ವ್ಲಾಗ್ ನೆಮ್ಮದಿಯಾಗಿ ಮಾಡಕ್ ಬಿಡ್ತೀಯಾ ಬಿಡಲ್ವಾ?
ಹಣ್ಣು ಹಣ್ಣುಗಳು ಹಾಕ್ತೀನಿ.
ನಾನು ನಡಿ
ಒಂದು ಎಣ್ಣೆ ಕೊಡಲ್ಲ ತಲೆಗೆ, ಕಣ್ಣೀರು.
ಹೊಟ್ಟೆ ಕೇಳು ಕೊಡ್ತೀನಿ. ಹೊಟ್ಟೆಗೈತ್ ನನ್ನ ಹತ್ರ, ಕೊಡ್ಲಾ? ಬರೋ ಪಾಪ ಬರ್ಲಿ ನನಗೆ ತಾನೆ.
ನನ್ನ ಲೈಫಲ್ಲಿ ಕುಡಿಯೋದೇ ಇಲ್ಲ ನಾನು, ಕುಡ್ದಿಲ್ಲ.
ಅಲ್ಲ, ಇಲ್ಲಿವರೆಗೂ ಕುಡ್ದಿಲ್ಲ ತಾನೆ, ಅದಕ್ಕೆ ಕುಡಿಸ್ಬಿಡ್ತೀನಿ ನಿನ್ನ.
ಕುಡಿದ್ರೆ ಏನಾಗುತ್ತೆ ಅಂತ ಅದ್ರಲ್ಲೇನ್ ತಪ್ಪಿದೆ?
ಏ ಕುಡ್ಕಿ, ಕುಡಿಯೋ ವಿಷಯ ಬಂದ್ರೆ ಮಾತ್ರ ಬಾಯಿ ಏ ಅನ್ನು. ಕುಡ್ಕಿ ತಂದು.
ಕುಡಿಯೋದೇ ನನ್ನ ವೀಕ್ನೆಸ್.
ಹ್ಮ್ ನನಗೆ ಗೊತ್ತು ಎಷ್ಟು ಕ್ಯೂಟ್ ಆಗಿರೋದು ಇದು. ನನಗೊಂದು ಕ್ಯೂಟೆಸ್ಟ್ ಪರ್ಸನ್ ನನಗೆ ಗಿಫ್ಟ್ ಗಿಫ್ಟಾಗಿ ಹಿಂಗೆ ಕೊಟ್ಟರು. ಯಾರು ಅಂತ ಗೊತ್ತಾ ನಿಮಗೆ? Very cute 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 cute. ನಾನು ಡಾರ್ಲಿಂಗ್ ಅಂತ ಕರಿತೀನಿ. ಸೊ ನಿಮಗೆ ಗೊತ್ತಿದ್ರೆ ಕಮೆಂಟಲ್ಲಿ ಹಾಕಿ ತಿಳಿಸಿ, ನಾನು ಪಿನ್ ಮಾಡ್ತೀನಿ ಆಯಿತಾ? ನಾನು ಯಾರನ್ನು ಡಾರ್ಲಿಂಗ್ ಅಂತ ಕರಿತೀನಿ ಅಂತ ನಿಮ್ಗೆ ಏನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ, ಓಕೆನಾ? ಕ್ಯೂಟ್ ಲಿಟಲ್ ಬೇಬಿ ನಾನು ಕೊಡ್ಸಿದ್ದು. ಎಷ್ಟು ಕ್ಯೂಟ್ ಆಗಿದೆಯಲ್ಲ. Thank you darling.